ಹಾಯ್ ಮೇಡಮ್, ನಮಸ್ತೆ. ನಿಮ್ಮ ಗೋಲ್ಡನ್ ಸಾಯಿಲ್ ಔಷಧಿ ಬಳಸಿ ಮಾಡಿರೋದು. ನಾನು ರಾಸಾಯನಿಕ ಯಾವುದು ಬಳಸಿಲ್ಲ. ಚೆಲ್ಮಲ್ಗ ಬಂದ್ಬಿಟ್ಟು ಜೇನು ಬರಲಿ ಅಂದ್ಬಿಟ್ಟು ಚೆಲ್ಮಲ್ಗ ಹಾಕಿದ್ದೀನಿ ಮಧ್ಯ ಮಧ್ಯೆ ಒಂದೊಂದು ಲೈನು. ಇದು ಪರಂಗಿ ಎಲ್ಲ ಈಗ ಹೂವು ಕಾಯಿ ಸೆಟ್ ಆಯ್ತಾ ಇದೆ ನೋಡಿ. ಇದು ಅಡಿಕೆ ಗಿಡ ಚೆನ್ನಾಗೈತೆ. ನಿಮ್ಮ ಪ್ರಾಡಕ್ಟ್ ಬಿಟ್ಟು ಇದುವರೆಗೂ ನಾನು ಯಾವುದೇ ರೀತಿ ಒಂದು ಸ್ಪ್ರೇಗೆ ಏನೂ ಕೊಟ್ಟಿಲ್ಲ. ಗೋಲ್ಡನ್ ಸಾಯಿಲ್ ನಾನು 2 ವರ್ಷದಿಂದ ಬಳಸ್ತಾ ಇದ್ದೀನಿ, ಚೆನ್ನಾಗೈತೆ. ಎರಡು ಅಡಿಕೆ ಗಿಡ ಮಧ್ಯೆ ಪರಂಗಿ ಗಿಡ ಮಾಡಿದ್ದೀನಿ. ಈ ಲೈನಲ್ಲಿ ಟೊಮಟೊ ಮಾಡಿದ್ದೀನಿ. ಸೇಮ್ ಇಲ್ಲ ಐತೆ ನೋಡಿ ಮೇಡಮ್. ಇದೊಂದು ಅಡಿಕೆ ಗಿಡ, ಇದೊಂದು ಅಡಿಕೆ ಗಿಡ, ಮಧ್ಯೆ ಪರಂಗಿ ಗಿಡ, ಇದು ಟೊಮೊಟೊ ಗಿಡ. ಟೊಮೊಟೊ ಸಿಕ್ಕಾಪಟ್ಟೆ ಮಳೆ ಆಗ್ಬಿಟ್ಟು ಸ್ವಲ್ಪ ಹಿಂಸೆ ಆಗೋಯ್ತು. ಎಲ್ಲ ಕಾಯಿ ಕಾಯಿ ಚೆನ್ನಾಗಿ ಹಿಡಿತೈತೆ. ಎಂಟಡಿ ಎಂಟಡಿ ಸಾಲು ಅಡಿಕೆ ಗಿಡ, ಅಡಿಕೆ ಗಿಡ ಮಧ್ಯೆ ಪರಂಗಿ ಗಿಡ ನಾಟಿ ಮಾಡಿದ್ದೀನಿ. ಈ ಲೈನಲ್ಲಿ ಖಾಲಿ ಇರ್ತಲ್ಲ ಅಂತಂದ್ಬಿಟ್ಟು ಇಲ್ಲಿಗೆ ಪರಂಗಿ ಹಾಕಿದ್ದೀನಿ. ಅದು ಯಾವುದು ಸಾರಿ ಟೊಮೊಟೊನ. ಅಡಿಕೆ ಗಿಡ ಗ್ರೋತ್ ಏನು ಮಾತಾಡೋಂಗಿಲ್ಲ. 2 ವರ್ಷದ ಗಿಡ ಮೇಡಮ್. ಒಂದು 80% ಇದೇ ಲೆವೆಲ್ ಗಿಡ ಐತೆ. ಎಲ್ಲಾರು ನೋಡ್ಬೋದು ಪ್ಲ್ಯಾಟಲ್ಲೆಲ್ಲವೇ. ಒಂದು 10% ಗೊಣ್ಣೆ ಹುಳ ಏಟಿತ್ತು. ನಿಮ್ಮ ಟ್ರಂಚಿಂಗ್ ಕೊಟ್ಮೇಲೆ ಸ್ವಲ್ಪ ಕಮ್ಮಿ ಆಯಿತು. ಇವೆಲ್ಲ ಇತ್ತೀಚೆಗೆ ಹೋದ ವರ್ಷ ನೆಟ್ಟು ಗಿಡಗಳು ಇವೆಲ್ಲವೇ. ಪರಂಗಿ ಗಿಡಕ್ಕೆ ಏನು ತೊಂದರೆ ಇಲ್ಲ, ಕ್ರಾಪ್ ಚೆನ್ನಾಗೈತೆ ಸಾಕು. ಟೊಮೊಟೊನು ಚೆನ್ನಾಗೈತೆ. ಎಂಟಡಿ ಎಂಟಡಿ ಸಾಲಲ್ಲಿ ಮಧ್ಯೆ ಟೊಮೊಟೊ ಮಾಡಿರೋದು. ಇವೆಲ್ಲ 2 ವರ್ಷದ ಅಡಿಕೆ ಗಿಡ. ನಿಮ್ಮ ಪ್ರಾಡಕ್ಟ್ ಬಿಟ್ಟು ನಾ ಏನು ಮಾಡಿ ಗಿಡನ ನೋಡ್ಬೋದು, ಅಡಿಕೆ ಗಿಡನ. ಪ್ರಾಡಕ್ಟ್ ಮಾತ್ರ ಅದ್ಭುತ, ಗಿಡ ಚೆನ್ನಾಗೈತೆ ನೋಡ್ಬೋದು ಮೇಡಮ್. ಸೇಮ್ ಈ ಥರ ಐತೆ ಈಗ.